ಸೋಮವಾರಪೇಟೆ ತಾಲೂಕಿನ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ವತಿಯಿಂದ ಶುಕ್ರವಾರ ಸೋಮವಾರಪೇಟೆಯಿಂದ ಧರ್ಮಸ್ಥಳದವರೆಗೆ ಬೃಹತ್ ವಾಹನ ಜಾಥಾ ನಡೆಸಲಾಯಿತು. ಪಟ್ಟಣದ ಮುತ್ತಪ್ಪಸ್ವಾಮಿ ದೇವಾಲಯದಲ್ಲಿ ಜಾಥಾಗೆ ಚಾಲನೆ ದೊರೆಯಿತು. ಶನಿವಾರ ಸಂತೆ, ಕೊಡ್ಲಿಪೇಟೆ, ಶುಕ್ರವಾರ ಸಂತೆ, ದೋಣಿಗಲ್ಲು, ಗುಂಡ್ಯ ರಾಷ್ಟ್ರೀಯ ಹೆದ್ದಾರಿ ಮಾರ್ಗವಾಗಿ ಧರ್ಮಸ್ಥಳ ತಲುಪಿತು. ಸುಮಾರು ನೂರೈವತ್ತು ವಾಹನಗಳಲ್ಲಿ ಐನೂರಕ್ಕೂ ಹೆಚ್ಚು ಭಕ್ತರು ವಾಹನ ಜಾಥಾದಲ್ಲಿ ಪಾಲ್ಗೊಂಡು ಬಳಿಕ ಧರ್ಮಸ್ಥಳದ ದೇವಾಲಯದ ಆವರಣಕ್ಕೆ ಮೆರವಣಿಗೆ ಮೂಲಕ ಪ್ರವೇಶಿಸಿ ದೇವರ ದರ್ಶನವನ್ನು ಪಡ್ಕೊಂಡ್ರು. ನಂತರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿಯಾಗಿ ಆಶೀರ್ವಾದ ಪಡ್ಕೊಂಡ್ರು. ಸೋಮವಾರಪೇಟೆ ತಾಲೂಕು ಸಂಚಾಲಕ ಸುಭಾಷ್ ಮಾತನಾಡಿ, ಧರ್ಮಸ್ಥಳದಲ್ಲಿ ನಡೀತಾ ಇರುವ ಅನ್ಯಾಯವನ್ನ ಖಂಡಿಸಿ ಜಾಗೃತಿ ಜಾಥಾವನ್ನ ನಡೆಸಿದ್ದೇವೆ. ಎಸ್ಐಟಿ ತನಿಖೆ ಪ್ರಾಮಾಣಿಕವಾಗಿ ನಡೆಯಬೇಕೆಂದರು. ಸಮಿತಿಯ ಹಿರಿಯ ಸದಸ್ಯ ಬಿಜೆ ದೀಪಕ್ ಮಾತನಾಡಿ, ಸುಮಾರು ಎಂಟುನೂರು ವರ್ಷವಿರುವ ಧರ್ಮಸ್ಥಳದ ಮೇಲಿರುವ ಅಪನಂಬಿಕೆಯನ್ನು ಹೋಗಲಾಡಿಸಬೇಕೆಂದರು. ಈ ಸಂದರ್ಭ ತಾಲೂಕು ಸಹ ಸಂಚಾಲಕ ಶಶಿಕಾಂತ್ ಬಜಗುಂಡಿ, ಸಮಿತಿಯ ಸದಸ್ಯರಾದ ಸುನಿಲ್ ಮಾದಾಪುರ, ಭೋಜೇಗೌಡ, ಎಂಬಿ ಉಮೇಶ್ ಪಾಲ್ಗೊಂಡಿದ್ದರು. KODAGU CHANNEL news, Lakshmikanth Kumarappa.
Subhash ಅಂತ, ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ತಾಲೂಕು ಸಂಚಾಲಕ. ನಾವಿವತ್ತು ಧರ್ಮಸ್ಥಳಕ್ಕೆ ಧರ್ಮಸ್ಥಳದಲ್ಲಿ ಆಗ್ತಾ ಇರೋಂಥ ಅನ್ಯಾಯವನ್ನು ಖಂಡಿಸಿ ನಾವೊಂದು ವಾಹನ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಆ ವಾಹನ ಜಾಥಾಕ್ಕೆ ಒಂದು ನೂರೈವತ್ತಕ್ಕಿಂತ ಜಾಸ್ತಿ ಸಂಖ್ಯೆಯ ವಾಹನಗಳು ಹಾಗೂ ಧರ್ಮಸ್ಥಳದ ಭಕ್ತಾದಿಗಳು ಒಳ್ಳೆ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಇದೇ ರೀತಿ ಮುಂದಿನ ಸಹಕಾರವನ್ನು ನಾವು ಅವರ ಹತ್ರ ಕೋರ್ತಾ ಇದ್ದೀವಿ. ಹಾಗೆ ಈಗೇನು ಎಸ್ ಐ ಟಿ ತನಿಖೆ ನಡೀತಾ ಇದೆ, ಅದು ಪ್ರಾಮಾಣಿಕವಾಗಿ ನಡೀಲಿ ಮತ್ತು ಈ ಕ್ಷೇತ್ರಕ್ಕೆ ಏನು ಅಂಟಿರುವಂಥ ಕಳಂಕವನ್ನು ಪರಿಹರಿಸಲಿ ಅಂತಂದ್ಬಿಟ್ಟು ಆ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಹಿಂಗೆ ಹಿಂಗನ್ನಿ.
ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ವತಿಯಿಂದ ಈ ದಿನ ಕೊಡಗು ಜಿಲ್ಲೆಯಿಂದ ಒಟ್ಟು ನೂರ ಅರವತ್ತೆಂಟು ವಾಹನಗಳಲ್ಲಿ ಇವತ್ತು ಸೋಮವಾರಪೇಟೆಯಿಂದ ಇಲ್ಲಿಗೆ ತಲುಪಿದ್ದೀವಿ. ತಲುಪಿ ಅಂದಾಜು ಐನೂರ ಎಂಬತ್ತು ಜನ ಬಂದಿದ್ವಿ. ಉದ್ದೇಶ ಅಷ್ಟೇ, ಈಗ ಇಲ್ಲಿವರೆಗೆ ನಡೀತಿರೋಂಥದ್ದು ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪನಂಬಿಕೆ ಇವೆಲ್ಲ ಏನಿದೆ ಅದನ್ನು ಒಂದು ಹೋಗಲಾಡಿಸ್ಬೇಕು. ಇದನ್ನು ಒಂದು ಎನ್ ಐ ತನಿಖೆ ಆಗಬೇಕು. ಯಾಕೆಂದರೆ ಈಗ ಬುರುಡೆ ಇರೋಂಥದ್ದು ಬರೀ ಮೂರು ಜನ ಅವ್ರು ಮಾತ್ರ ಅಲ್ಲ, ಅದ್ರ ಹಿಂದೆ ಭಾಳಷ್ಟು ಕೈಗಳಿದ್ದಾವೆ. ಸೊ ಅದನ್ನೆಲ್ಲ ಒಂದು ಯಾರು ಅಂತ ಗುರುತು ಮಾಡಿ ಅವ್ರ ಮೇಲೆ ಕ್ರಮ ಆಗಬೇಕು. ಅದನ್ನು ಎನ್ ಐ ತನಿಖೆ ಆಗಬೇಕು ಅಂತ ಉದ್ದೇಶದಿಂದ ಹಾಗೂ ಧರ್ಮಸ್ಥಳ ಕ್ಷೇತ್ರಕ್ಕೆ ಇಲ್ಲಿಂದ ಎಂಟುನೂರು ವರ್ಷ ಇತಿಹಾಸ ಇದ್ದು, ಹಾಗೆ ಎಲ್ಲ ಕ್ಷೇತ್ರದಲ್ಲೂ ಈ ಧರ್ಮಸ್ಥಳ ಅಂತಂದ್ರೇ ಒಂದು ಸರ್ಕಾರ ಇದ್ದಾಗೆ. ಯಾಕೆಂದರೆ ಎಲ್ಲ ಕ್ಷೇತ್ರದಲ್ಲೂ ಯಾವುದೇ ಸರ್ಕಾರದಿಂದ ಅಪೇಕ್ಷೆ ಪಡದೆ ಎಲ್ಲ ಕ್ಷೇತ್ರದಲ್ಲೂ ಕೆರೆ ತೋಡ್ಸೋದಿರ್ಬೋದು ಅಥವಾ ಎಲ್ಲ ಸಾರ್ವಜನಿಕರಿಗೆ ಅಥವಾ ಮನೆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಭಾಳ ಅನುಕೂಲ ಮಾಡಿಕೊಡ್ತಾ ಇದೆ. ಆದ್ದರಿಂದ ಆ ಕ್ಷೇತ್ರದ ನಂಬಿಕೆ ಏನಿದೆ ಆ ನಂಬಿಕೆಯನ್ನು ಉಳಿಸ್ಬೇಕು, ಹಾಗೆ ನಮ್ಮ ಹಿಂದೂ ಸಂಪ್ರದಾಯನ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಇಲ್ಲಿಗೆ ಬಂದ್ವಿ.
ದಕ್ಷಿಣ ಭಾರತದ ಧಾರ್ಮಿಕ ಕ್ಷೇತ್ರವಾದ ಧರ್ಮಸ್ಥಳಕ್ಕೆ ದಕ್ಷಿಣ ಭಾರತದ.